ಯುವಕನೋರ್ವ ತನ್ನ ಪ್ರೌಢಶಿಕ್ಷಣ ಮುಗಿದ ನಂತರ ಮಣ್ಣಿನ ಸಂರಕ್ಷಣೆ ಕುರಿತು ದೇಶದಾದ್ಯಂತ ಸಂದೇಶ ನೀಡುತ್ತಾ ಸೈಕಲ್ ಯಾತ್ರೆ ಕೈಗೊಂಡಿದ್ದು ಇಂದಿನ ಯುವ ಸಮುದಾಯಕ್ಕೆ ಮಾದರಿಯಾಗಿದ್ದಾನೆ. ಆತ ಗೋಕರ್ಣ ಮಣ್ಣಿನ ಸಂರಕ್ಷಣೆ ಮತ್ತು ಕೃಷಿ ಭೂಮಿಯಲ್ಲಿ ಕೃಷಿಯನ್ನ ಹೆಚ್ಚು ಬೆಳೆಸಿ, ಮಣ್ಣು ಉಳಿಸಿ, ನಾಗರಿಕರಿಗೆ ಅನ್ನದ ಕೊರತೆಯನ್ನ ನೀಗಿಸಿ ಎನ್ನುವ ಸಂದೇಶವನ್ನ ಹೊತ್ತು ಸೈಕಲ್ ಜಾಥಾ ಕೈಗೊಂಡಿರುವ ಬಿಹಾರ ಮೂಲದ ಹಾಲಿ ಕೋಲ್ಕತ್ತಾದ ನಿವಾಸಿ ಸಾಹಿಲ್ ಬುಧವಾರ ಸಂಜೆ ಇಲ್ಲಿಗೆ ಆಗಮಿಸಿದಾಗ ತಮ್ಮ ಜಾಥಾದ ಉದ್ದೇಶವನ್ನ ಮುಂಜಾವು ಡಿಜಿಟಲ್ನೊಂದಿಗೆ ಹಂಚಿಕೊಂಡಿದ್ದಾರೆ. ಈಗಾಗಲೇ 6 ತಿಂಗಳು ಪೂರೈಸಿದ್ದು, ಒರಿಸ್ಸಾ ಮೂಲಕ ಕೇರಳದಿಂದ ಮಂಗಳೂರು ತಲುಪಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದು, 4 ರಾಜ್ಯಗಳನ್ನ ಭೇಟಿ ಮಾಡಿ 2000ಕ್ಕೂ ಅಧಿಕ ಕಿಲೋಮೀಟರ್ ಕ್ರಮಿಸಿದ್ದಾಗಿ ತಿಳಿಸಿದ್ದಾನೆ. ಇದುವರೆಗೆ 5000ಕ್ಕೂ ಹೆಚ್ಚು ರೈತರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನ ಭೇಟಿ ಮಾಡಿ ಮಣ್ಣಿನ ಸಂರಕ್ಷಣೆ, ಮಣ್ಣಿನ ಕೊರತೆಯಿಂದ ಕೃಷಿ ಭೂಮಿ ಹಾಳಾಗಿ ಬೆಳೆ ನಷ್ಟದ ಮೂಲಕ ಮುಂದಾಗಬಹುದಾದ ಆಹಾರ ಕೊರತೆಯನ್ನ ತಪ್ಪಿಸಲು ತೆಗೆದುಕೊಳ್ಳಬೇಕಾದ ಕ್ರಮದ ಕುರಿತು ಮಾಹಿತಿ ನೀಡಿ, ರಾಸಾಯನಿಕ ಬಳಸಿ ಮಣ್ಣು ಕಲುಷಿತಗೊಳಿಸದೆ ಶುದ್ಧವಾಗಿ ಇಟ್ಟುಕೊಂಡು ಮಣ್ಣಿನ ರಕ್ಷಣೆಯೊಂದಿಗೆ ನಮ್ಮ ಪರಿಸರವನ್ನ ಉಳಿಸಬೇಕು ಎಂದು ಕರೆ ನೀಡಿದ್ದಾನೆ. ಅಲ್ಲದೆ ಕೃಷಿ ಭೂಮಿ ಇತ್ತೀಚೆಗೆ ವಾಣಿಜ್ಯ ಬಳಕೆಗೆ ಬಳಕೆಯಾಗುತ್ತಿದ್ದು, ಹೀಗೆ ಮುಂದುವರೆದರೆ ಆಹಾರ ಕೊರತೆಯ ಆತಂಕವನ್ನ ವ್ಯಕ್ತಪಡಿಸಿ ಕೃಷಿ ಭೂಮಿಯನ್ನ ಕೃಷಿ ಚಟುವಟಿಕೆಗೆ ಬಳಸಿಕೊಳ್ಳಬೇಕು ಎಂದು ಮನವಿ ಮಾಡಿದ್ದಾನೆ. ಅಂಕೋಲಾ ಕಾರವಾರ ಮೂಲಕ ಗೋವಾ, ಗುಜರಾತ್, ಹರಿಯಾಣ, ಮಧ್ಯಪ್ರದೇಶ, ಸಿಕ್ಕಿಂ, ಅಸ್ಸಾಂ, ಜಮ್ಮು ರಾಜ್ಯಗಳಿಗೆ ತೆರಳಿ ಕೋಲ್ಕತ್ತಾಗೆ ಮರಳುವುದಾಗಿ ತಿಳಿಸಿದ್ದು, 2 ವರ್ಷ ಬೇಕಾಗಬಹುದು ಎಂದಿದ್ದಾನೆ. ಇಲ್ಲಿಗೆ ಆಗಮಿಸಿದ ವೇಳೆ ಲಯನ್ಸ್ ಕ್ಲಬ್ ವತಿಯಿಂದ ಸ್ವಾಗತಿಸಿ ಬರಮಾಡಿಕೊಳ್ಳಲಾಯಿತು. ಲಯನ್ಸ್ ಕ್ಲಬ್ ಅಧ್ಯಕ್ಷ ಅನಿಲ್ ಶೇಟ್, ಕಾರ್ಯದರ್ಶಿ ಅಮಿತ್, ಗೋಕರ್ಣ ಖಜಾಂಚಿ ಎಂಎಸ್ ಲಮಾಣಿ, ಸದಸ್ಯರಾದ RH Nayak, doctor Ramachandra Mallan, doctor Jagadish Naik, Satish Naik, Mahesh Naik ಮತ್ತಿತರ ಸದಸ್ಯರು ಸಾಹಿಲ್ನಿಗೆ ಆತ್ಮೀಯ ಊಟೋಪಚಾರ ವಸತಿಯನ್ನ ಕಲ್ಪಿಸಿ ಅಲ್ಪ ನೆರವು ನೀಡಿ ಮುಂದಿನ ಪ್ರಯಾಣಕ್ಕೆ ಶುಭ ಕೋರಿದ್ರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
So this is Sahil Shah, a 17-year-old crazy child cycling 25,000 km all over India for spreading awareness about Save Soil movement. We are going to schools and colleges and universities and all communities and every type of people. We are meeting them. We are spreading awareness about the Save Soil movement. We want people to speak about it. We want people to share about it. We want people to write about it. For this, I'm cycling from Kolkata, West Bengal. I started at the age of 16 after writing my 10th board exams, and it will take me around 2 years to complete this whole journey, crossing through 28 states of India, meeting all kinds of people just to spread awareness about this movement. We want the soil to be rich in organic content by minimum 3 to 6%, which is below 0.5% in the India 62% of agricultural soil.
If this continues to happen, if the rate increases, if this continues to happen at this rate, grow food in the coming years, significant food shortages and many things will happen like that. If there is no food, civil wars, there will be no humanity, there will be no civilization if there is no food in the stomach. So for that, we want people to speak about it. We want government to bring a save soil policy. For that, we are creating as much awareness as we can inside the country for the Save Soil movement as a part of this.
ಜಿಲ್ಲೆಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕೆಂಬುದು ಜಿಲ್ಲೆಯ ಜನರ ಅನೇಕ ದಶಕಗಳ ಬೇಡಿಕೆಯಾಗಿದೆ. ಆದರೆ ಈ ವಿಷಯವಾಗಿ ದೂರದ ಮುಂಬೈನಲ್ಲಿರುವ ವ್ಯಕ್ತಿ ಸಾಂವಿಧಾನಿಕ ಹುದ್ದೆಯಲ್ಲಿರುವ ಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ತೇಜೋವಧೆಗೆ ಪ್ರಯತ್ನಿಸಿದ್ದನ್ನು ಖಂಡಿಸುತ್ತೇವೆ. ಶೀಘ್ರದಲ್ಲೇ ಆತನ ಮುಖವಾಡವನ್ನ ಸಾರ್ವಜನಿಕವಾಗಿ ಬಯಲಿಗೆಳೆಯುತ್ತೇವೆ ಎಂದು ಬಿಜೆಪಿ ಜಿಲ್ಲಾ ವಕ್ತಾರ ನ್ಯಾಯವಾದಿ ನಾಗರಾಜ್ ನಾಯಕ್ ತಿಳಿಸಿದರು. ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಾಗಬೇಕೆಂಬ ಜಿಲ್ಲೆಯ ಸಮಸ್ತ ಜನರ ಬೇಡಿಕೆಯನ್ನ ಈಡೇರಿಸಲು ಸಭಾಪತಿ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಆರೋಗ್ಯ ಸಚಿವ ಸುಧಾಕರ್, ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ, ಸಚಿವ ಶಿವರಾಂ ಹೆಬ್ಬಾರ್ ಸೇರಿದಂತೆ ಎಲ್ಲಾ ಶಾಸಕರು ಸಹ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಲ್ಲಿ ಆಗ್ರಹಿಸಿದ್ದಾರೆ. ಎಲ್ಲರ ಪರಿಶ್ರಮದಿಂದ ಇಂದು ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಬೇಡಿಕೆಗೆ ಸರ್ಕಾರದಿಂದ ಮಾನ್ಯತೆ ಸಿಕ್ಕಿದೆ. ಆದರೆ ವಿಧಾನಸಭೆ ಅಧಿವೇಶನದಲ್ಲಿ ಶಾಸಕಿ ರೂಪಾಲಿ ಎಸ್ ನಾಯ್ಕರು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ವಿಷಯ ಎತ್ತಿದಾಗ ಆರೋಗ್ಯ ಸಚಿವರು ಉಪಸ್ಥಿತರಿಲ್ಲದ ಕಾರಣ ಮುಂದಿನ ವಾರ ಅದರ ಬಗ್ಗೆ ನಾವೆಲ್ಲರೂ ಸೇರಿ ಆಗ್ರಹಿಸುವ ಎಂದು ಸಭಾಧ್ಯಕ್ಷರು ಸಲಹೆಯನ್ನ ನೀಡಿದ್ರು. ಆದರೆ ಅದಕ್ಕೆ ವಿಕೃತಗೊಳಿಸಿ ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಸಭಾಧ್ಯಕ್ಷರನ್ನ ಅಶ್ಲೀಲವಾಗಿ ನಿಂದಿಸಿ ಅವರ ತೇಜೋವಧೆಗೆ ಮುಂದಾಗಿರುವುದನ್ನ ಖಂಡಿಸುತ್ತೇವೆ. ಸಭಾಧ್ಯಕ್ಷರ ವಿರುದ್ಧ ಅಶ್ಲೀಲವಾಗಿ ಸಂದೇಶ ರವಾನಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡ್ರೆ ಅವರ ಭವಿಷ್ಯ ಏನಾಗಲಿದೆ ಎಂಬುದರ ಬಗ್ಗೆ ಯೋಚಿಸಿ ಇಂತಹ ಯುವಕ ಜನಾಂಗವನ್ನ ದಾರಿ ತಪ್ಪಿಸಿ ಕೆಲವರು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳಲು ಷಡ್ಯಂತ್ರವನ್ನ ರೂಪಿಸುತ್ತಿದ್ದು ಅವರಿಗೆಲ್ಲ ಫಂಡಿಂಗ್ ಮಾಡುತ್ತಿರುವವರು ಯಾರು ಎಂಬುದು ಗೊತ್ತು. ಮುಂಬೈಯಲ್ಲಿ ಕುಳಿತು ಯುವ ಜನಾಂಗದಲ್ಲಿ ವಿಷ ಬಿತ್ತುತ್ತಿರುವ ಆತನ ವಿರುದ್ಧ ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿ ಶೀಘ್ರದಲ್ಲೇ ಆತನನ್ನ ನ್ಯಾಯಾಂಗದ ಕಕ್ಷೆಗೆ ತರುವ ಕಾರ್ಯ ನಾವು ಮಾಡುತ್ತೇವೆ ಎಂದು ನಾಗರಾಜ್ ನಾಯಕ್ ತಿಳಿಸಿದರು.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಎಲ್ಲ ಜನಪ್ರತಿನಿಧಿಗಳು, ನಮ್ಮ ಪಕ್ಷದ ಎಲ್ಲ ಜನಪ್ರತಿನಿಧಿಗಳು ಒಂದಿಲ್ಲ ಒಂದು ಬಾರಿ ಈ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಬೇಕು ಅಥವಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಬೇಕು ಅನ್ನೋದರ ಬಗ್ಗೆ ಸದನದಲ್ಲೂ ಸಹಿತ ಗಮನವನ್ನ ಸೆಳೆದಿದ್ದಾರೆ. ಈ ತನ್ಮಧ್ಯೆ ಒಂದರ ಬಗ್ಗೆ ನಮಗೆ ಆಕ್ಷೇಪ ಇದೆ. ಆಕ್ಷೇಪ ಏನೇ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿರುವಂತ ಯಂಗ್ ಹುಡುಗರನ್ನ ಅಥವಾ ನವ ಯುವಕರನ್ನ, ಯುವತಿಯರನ್ನ ಅಥವಾ ಈಗಿನ ಒಂದು ಜನಾಂಗವನ್ನ ಬಳಸಿಕೊಂಡು ಎಲ್ಲೋ ದೂರದಲ್ಲಿ ಕುಳಿತು ಈ ಹುಡುಗರಿಗೆ ಪ್ರಚೋದನೆ ಮಾಡ್ಕೊಳ್ಳೋದ್ರ ಮುಖಾಂತರ ಅಲ್ಲಿ ದುಡ್ಡು ಮಾಡ್ತಾ ಇದಾರಲ್ಲ, ಸೋಷಿಯಲ್ ಮೀಡಿಯಾದಿಂದ ದುಡ್ಡು ಮಾಡ್ತಾ ಇದಾರಲ್ಲ, ನಿಜವಾಗಿ ಪಾಪ ನಮ್ಮ ಕೆಲವು ಯುವಕರಿಗೆ ಇದು ಗೊತ್ತಾಗ್ತಾ ಇಲ್ಲ. ಸ್ವಾಮಿ, ನಾನು ಮೊದಲು ಹೇಳಿದೆ, ಯಾರು ಸಹಿತ ವಿಮರ್ಶಾತೀತರಲ್ಲ. ನಾವು ಸಹಿತ ತಪ್ಪು ಮಾಡಿದ್ರೆ ನಾವು ಸಹಿತ ವಿಮರ್ಶೆಗೆ ಒಳಪಡುವವರೇ. ಆದ್ರೆ ಬಳಸುವಂತ ಭಾಷೆಯಲ್ಲಾಗಲಿ, ಅಪರಾಧವನ್ನ ಪ್ರೋತ್ಸಾಹಿಸುವ ರೀತಿಯಲ್ಲಿ ನೀವು ಮಾಡ್ತಕ್ಕಂಥ ಕೃತ್ಯಗಳನ್ನಾಗ್ಲಿ, ಇದನ್ನ ಭಾರತೀಯ ಜನತಾ ಪಕ್ಷ ಖಂಡಿಸ್ತದೆ ಅನ್ನುವಂತ ಮಾತನ್ನ ಹೇಳಿದ್ದೇನೆ. ಅದರ ಬಗ್ಗೆ ದೀರ್ಘ ಪ್ರಸ್ತಾಪವನ್ನ ಮಾಡ್ಲಿಕ್ಕೆ ಹೋಗುವುದಿಲ್ಲ. ಸನ್ಮಾನ್ಯ ಸಭಾಪತಿಗಳೇನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಸಚಿವರು ಬರ್ತಾರೆ, ಅನಾರೋಗ್ಯದಿಂದ ಬರಲಿಲ್ಲ, ಅವಾಗ ಅವರಿದ್ದಾಗಲೇ ನಾವು ಚರ್ಚೆಯನ್ನ ಕೈಗೊಳ್ಳೋಣ, ನಾನು ಸಹಿತ ಅದಕ್ಕೆ ಸಹಕಾರವನ್ನ ಕೊಡ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ನಿಮ್ದು ಚರ್ಚೆಗೆ ತಗೊಳ್ಳೋದಿಲ್ಲ ಅನ್ನುವಂಥದ್ದೇನಾದ್ರು ಹೇಳಿದಾರ? ನೀವು ಪ್ರಶ್ನೆ ಕೇಳಲೇಬಾರದು ಅನ್ನೋದನ್ನ ಏನು ಹೇಳಿದಾರ? ಸನ್ಮಾನ್ಯ ಶಾಸಕಿ ರೂಪಾಲಿ ನಾಯ್ಕರವರು ಬಹಳ ಜವಾಬ್ದಾರಿಯಿಂದ ಆ ಪ್ರಶ್ನೆಯನ್ನ ಜಿಲ್ಲೆಯ ಕಾಳಜಿಯಿಂದ ಅದನ್ನ ಕೇಳಿದ್ದಾರೆ. ಅದಕ್ಕೆ ಸಭಾಪತಿಗಳು ಸಹಿತ ಸ್ಪಂದಿಸಿದ್ದಾರೆ. ಆದ್ರೆ ಇದು ಯಾವುದಕ್ಕೂ ಸಹಿತ ತಾಳಮೇಳವನ್ನ ತೆಗೆದುಕೊಳ್ಳದೆ ದೂರದ ಮಹಾನಗರದಲ್ಲಿ ಕುಳಿತು ಈ ಜಿಲ್ಲೆಯ ಮುಗ್ಧ ಯುವಕರನ್ನ ನೀವು ಒಂದು ಘನತೆ ಮೆತ್ತಂತ ಸಭಾಪತಿಗಳಿಗೆ ಅವಾಚ್ಯ ಶಬ್ದಗಳಿಂದ ಬಳಕೆ ಮಾಡಿ ಅದನ್ನ ಪ್ರಸ್ತಾಪ ಮಾಡಲಿಕ್ಕೆ ಸೋಷಿಯಲ್ ಮೀಡಿಯಾವನ್ನ ಬಳಕೆ ಮಾಡ್ತಾ ಇದ್ದೀರಲ್ಲ, ಇದನ್ನು ಖಂಡಿಸ್ತೀನಿ ನಾನು. ಒಂದು ವೇಳೆ ಶಿವರಾಮ್ ಹೆಬ್ಬಾರ್ ಆಗ್ಲಿ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಾಗ್ಲಿ ಅಥವಾ ಯಾವುದೇ ಶಾಸಕರಾಗ್ಲಿ, ಅವರು ಕೆಲಸವನ್ನೇ ಮಾಡದೇ ಇರುವಂತಹ ಸಂದರ್ಭದಲ್ಲಿ ಅದನ್ನ ವಸ್ತು ಚಿತ್ರಣವನ್ನ ನೀವು ನೀಡಿ ನೀವು ಅದನ್ನ ವಿಮರ್ಶೆ ಮಾಡಿ, ಆರೋಗ್ಯಕರವಾದಂತಹ ವಿಮರ್ಶೆಯನ್ನ ನಾವು ಯಾವಾಗೂ ಸಹಿತ ಸ್ವಾಗತವನ್ನ ಮಾಡ್ತೀವಿ. ಆದ್ರೆ it should be healthy criticism. ನಿಮ್ಮ ಅನ್ನವನ್ನ ಕಂಡುಕೊಳ್ಳಿಕ್ಕೆ, ನಿಮ್ಮ ದುಡ್ಡನ್ನ ಮಾಡ್ಕೊಳ್ಳಿಕ್ಕೆ ಜಿಲ್ಲೆಯ ಮುಗ್ಧ ಯುವಕರನ್ನ ಬಳಸ್ಕೋಬೇಡಿ. ನಾಳೆ ಅವ್ರ ಮೇಲೆ ಏನಾದ್ರೂ ಕ್ರಿಮಿನಲ್ ಕೇಸ್ ಆದ್ರೆ ನೀವು ಅಪಿಯರ್ ಆಗ್ಲಿಕ್ಕೆ ಬರುದಿಲ್ಲ ಮುಂಬೈಯಿಂದ. ಅಲ್ಲಿ ಪಾಪ ಕೋರ್ಟಿಗೆ ಹಾಜರಾಗಬೇಕಾಗಿರುವಂತವ್ರು, ಕ್ರಿಮಿನಲ್ ಕೇಸನ್ನ ಫೇಸ್ ಮಾಡ್ತಕ್ಕಂಥವ್ರು ಬಡ ಮನೆಯ ಹುಡುಗರು ಇರ್ತಾರೆ. ನನ್ನ ಹತ್ರ ಒಂದು ಸೋಷಿಯಲ್ ಮೀಡಿಯಾಗೆ ಒಂದು ಸ್ಕ್ರೀನ್ ಶಾಟ್ ಇದೆ. ಇಷ್ಟು ಅಶ್ಲೀಲವಾಗಿ ಆ ಶಬ್ದವನ್ನ ಬಳಸಿದ್ದಾರೆ ಅಂತ ಹೇಳಿದ್ರೆ ಅದನ್ನ ಇಟ್ಬಿಟ್ಟು ನಾವು ಏನಾದ್ರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಆ ಹುಡುಗನ ಮನೆಯ ಪರಿಸ್ಥಿತಿ ಏನು ಪಾಪ. ಶಬ್ದಗಳನ್ನ ಬಳಸಿದ್ದಾನೆ ಹೌದು, ಆದ್ರೆ ಯಾವುದಕ್ಕೆ ಒಳಪಟ್ಟು ಬಳಸಿದ್ದಾನೆ ಅಂತ ಹೇಳಿದ್ರೆ ಪ್ರಚೋದನೆಗೆ ಒಳಪಟ್ಟು ಬಳಸಿದ್ದಾನೆ.
ಬಿಜೆಪಿಯ ಸಾಮಾಜಿಕ ಜಾಲತಾಣದ ಜಿಲ್ಲಾ ಮುಖ್ಯಸ್ಥ ನವೀನ್ ಅಯೋಧ್ಯ ಮಾತನಾಡಿ, ಸಾಮಾಜಿಕ ಜಾಲತಾಣವನ್ನ ಬಳಸಿ ಸಮಾಜದಲ್ಲಿ ಅಶಾಂತಿಯನ್ನ ಮೂಡಿಸಲು ಕೆಲ ಮಾಫಿಯಾಗಳು ಕಾರ್ಯನಿರ್ವಹಿಸುತ್ತಿದೆ. ಅದರ ಬಗ್ಗೆ ಯುವ ಜನಾಂಗ ಜಾಗೃತರಾಗಬೇಕು. ಸಾಮಾಜಿಕ ಜಾಲತಾಣಗಳನ್ನು ಒಳ್ಳೆಯ ಕಾರ್ಯಕ್ಕೆ ಬಳಸಿಕೊಳ್ಳುವಂತಾಗಬೇಕು ಎಂದು ಆಗ್ರಹಿಸಿದರು.
ಅಂತಂದ್ರೆ ಅವರಿಗೆ ಒಂದು ನಿರ್ದಿಷ್ಟವಾದಂತ ಒಂದು ಶಿಕ್ಷಣ ವ್ಯವಸ್ಥೆ ಇದೆ. ಅವರು ಕೂಡ ಶಿಕ್ಷಣವನ್ನ ಮಾಡಿ ಬರಬೇಕು, ಅವರು ಕೂಡ ತರಬೇತಿಯನ್ನು ಹೊಂದಿ ಬಂದಿರಬೇಕು, ಮಾಧ್ಯಮವನ್ನ ಹೇಗೆ ನಿರ್ವಹಿಸಬೇಕು ಅಂತಕ್ಕಂಥ ಒಂದು ಚಾಕಚಕ್ಯತೆ ಅವರಲ್ಲಿರ್ಬೇಕು, ಶಬ್ದಗಳ ಬಳಕೆ ಹೇಗೆ ಅಂತ ಅವರಿಗೆ ಗೊತ್ತಿರಬೇಕು, ಯಾವ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡಬೇಕು, ಕ್ರಿಯೆಗೆ ಯಾವ ಪ್ರತಿಕ್ರಿಯೆ ಅನ್ನೋದನ್ನ ಅವರು ಆ ಶಿಕ್ಷಣದ ಮೂಲಕ ಕಲಿತಾರೆ. ಕಾಲ ಬದಲಾಗಿದೆ, ಈಗ ಆಧುನಿಕ ಜಗತ್ತು ಬಂದಿದೆ. ಆಧುನಿಕ ಜಗತ್ತಿಗೆ ತಕ್ಕ ಹಾಗೆ ಮಾಧ್ಯಮ ವ್ಯವಸ್ಥೆ ಕೂಡ ಬದಲಾಗಿದೆ. ಜನ ಇವತ್ತು ನಾನು ಏನನ್ನ ಪಡಿಬೇಕು ಅನ್ನುವಂಥದ್ದನ್ನು ಹುಡುಕ್ತಾ ಇರ್ತಾರೆ. ನನಗೇನು ಬೇಕು ಅಂತ, ಸಮಾಜಕ್ಕೆ ಏನು ಬೇಕು ಅಂತ ಯಾರು ಕೂಡ ನೋಡೋದಿಲ್ಲ. ನನಗೇನು ಬೇಕು, ನನಗೇನು ಲಾಭ ಸಿಗುತ್ತೆ. ಇದನ್ನೇ ನಮ್ಮ ಹೆಮ್ಮೆಯ ಪ್ರಧಾನಿಯವರು ಹೇಳಿರೋದು. ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡ್ತಕ್ಕಂಥದ್ದು ನನಗೇನು ಬೇಕು ಅಂತ ಹೇಳಿ.
ನಾನೇನ್ ಕೊಡ್ತೇನೆ ಅಂತ ಯಾರು ಯೋಚನೆ ಮಾಡೋದಿಲ್ಲ, ಯಾರು ಅದನ್ನು ಸರ್ಚ್ ಮಾಡೋದಿಲ್ಲ. ಇಂಥ ವ್ಯವಸ್ಥೆ ಬಂದಾಗ ನಮ್ಮ ಮುಂದಿನ ಯುವ ಪೀಳಿಗೆಗೆ ನಾವು ಇದೇ ಅವಾಚ್ಯ ಪದಗಳ ಭಾಷೆಯನ್ನು ಬಳಕೆ ಮಾಡೋದ? ಅವರು ಕೂಡ ಅದನ್ನೇ ಕಲಿಬೇಕಾ? ನಾನೇನ್ ಮಾಡ್ತೇನೋ ಅದನ್ನೇ ನನ್ನ ಮಗ ಮಾಡ್ತಾನೆ, ಅಥವಾ ನನ್ನ ಮುಂದಿನ ಭವಿಷ್ಯದ ಪೀಳಿಗೆಯ ಜನ ಮಾಡ್ತಾರೆ. ಇದನ್ನ ನಾವು ಭವ್ಯ ಭಾರತ ಅಂತ ಕಾಣೋದು. ಕೇವಲ ಬೊಗಳೆಗೆ ಅಥವಾ ಕೇವಲ ಭಾಷೆಯ ಅಥವಾ ಬಾಯಿ ಚಪಲಕ್ಕೆ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ವರ್ತನೆ ಮಾಡೋದಿದ್ರೆ, ಆ ರೀತಿಯ ಕಮೆಂಟ್ಗಳನ್ನ ಹಾಕೋದಿದ್ರೆ, ಅದನ್ನ ಖಂಡಿತವಾಗಿ ಇನ್ನು ಮುಂದಿನ ದಿನಗಳಲ್ಲಿ ಜಾಗೃತವಾಗಿರಿ. ನಿಮಗೆ ಇದು ಕೊನೆಯ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೇನೆ. ಖಂಡಿತವಾಗಿ ಇದು ತಪ್ಪು.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ನಯನಾ ನೀಲಾವರ್, ಮನೋಜ್ ಭಟ್, ನಾಗೇಶ್ ಕುರ್ಡೇಕರ್, ಸುಭಾಷ್ ಗುನ್ಗಿ, ನಿತಿನ್ ರಾಯ್ಕರ್, ಉದಯ್ ಭಶೆಟ್ಟಿ, ಸುಬ್ರಾಯ್ ಹೆಗಡೆ ಉಪಸ್ಥಿತರಿದ್ದರು. ಜಿಲ್ಲೆಯ ಬುಡಕಟ್ಟು ಸಮುದಾಯವಾದ ಕುಣಬಿ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಸರ್ಕಾರ ಕಳೆದ 3 ದಶಕಗಳಿಂದ ವಿಳಂಬ ಮಾಡುತ್ತಿದ್ದು, ಅದನ್ನ ಇನ್ನೂ ಸಹಿಸಲು ಸಾಧ್ಯವಿಲ್ಲ. ನಾವು ಸರ್ಕಾರಕ್ಕೆ 15 ದಿನಗಳ ಗಡುವು ನೀಡುತ್ತಿದ್ದು, ಅಷ್ಟರಲ್ಲಿ ನಮಗೆ ನ್ಯಾಯ ಒದಗಿಸಲು ಕ್ರಮ ಕೈಗೊಳ್ಳದಿದ್ದರೆ ಜಿಲ್ಲೆಯ ಜೊಯ್ಡಾ, ಕಾರವಾರ, ಶಿರಸಿ, ಯಲ್ಲಾಪುರ ಮತ್ತು ದಾಂಡೇಲಿಯ ಕುಣಬಿ ಸಮಾಜದವರು ರಾಷ್ಟ್ರೀಯ ಹೆದ್ದಾರಿ ತಡೆ ಹಿಡಿದು ಪ್ರತಿಭಟನೆಯನ್ನ ಮಾಡುತ್ತೇವೆ ಎಂದು ಜೊಯ್ಡಾ ಕುಣಬಿ ಸಮಾಜ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಅಜಿತ್ ರಾಮ ಮಿರಾಶಿ ತಿಳಿಸಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ನಮ್ಮ ನೆರೆಯ ರಾಜ್ಯ ಗೋವಾದಲ್ಲಿ 2007ರಲ್ಲೇ ಅಲ್ಲಿನ ಕುಣಬಿ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿದ್ದಾರೆ. ಆದರೆ ಪೋರ್ಚುಗೀಸರ ಕಾಲದಲ್ಲಿ ನಮ್ಮ ಧರ್ಮ ಸಂಸ್ಕೃತಿಯನ್ನ ರಕ್ಷಿಸಿಕೊಳ್ಳಲು ಗೋವಾದಿಂದ ಓಡಿಬಂದು ಜಿಲ್ಲೆಯಲ್ಲಿ, ಅದರಲ್ಲೂ ಜೊಯ್ಡಾ ತಾಲೂಕಿನಲ್ಲಿ ಬಹುಸಂಖ್ಯಾತರಿರುವ ನಮ್ಮ ಕುಣಬಿ ಸಮಾಜವನ್ನ ಇನ್ನೂ ತನಕ ಅತಂತ್ರ ಸ್ಥಿತಿಯಲ್ಲೇ ಬದುಕುವಂತಾಗಿದೆ. ಅದಕ್ಕಾಗಿ ಸೆಪ್ಟೆಂಬರ್ 23ರಂದು ತಹಶೀಲ್ದಾರ್ ಕಚೇರಿ ಮುಂದೆ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ಮಾಡುತ್ತೇವೆ. ನಮ್ಮ ಸಮಾಜದವರು ಬಹುತೇಕವಾಗಿ ದಟ್ಟ ಅರಣ್ಯದ ನಡುವೆ ಪ್ರಕೃತಿಯನ್ನ ರಕ್ಷಿಸುತ್ತಾ ಬದುಕುತ್ತಿದ್ರೂ ನಾವು ಇದುವರೆಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ತುಂಬಾ ಹಿಂದುಳಿದಿದ್ದೇವೆ. ಕುಣಬಿ ಸಮಾಜವನ್ನು ಸಹ ಮುಖ್ಯವಾಹಿನಿಗೆ ತರುವಂತಾಗಲು ನಮ್ಮ ಸಮಾಜಕ್ಕೆ ಅಗತ್ಯವಾದ ಪರಿಶಿಷ್ಟ ಪಂಗಡದ ಸ್ಥಾನಮಾನ ನೀಡುವಂತಾಗಬೇಕು. ಕರ್ನಾಟಕದ ಕುಣಬಿ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಕುರಿತು ಮೈಸೂರು ವಿಶ್ವವಿದ್ಯಾನಿಲಯದ ಬುಡಕಟ್ಟು ಅಧ್ಯಯನ ಕೇಂದ್ರ ಮಾನಸ ಗಂಗೋತ್ರಿ ಮೈಸೂರು ಇವರಿಂದ ಕುಲಶಾಸ್ತ್ರೀಯ ಅಧ್ಯಯನ ಕೈಗೊಂಡು ಅದರ ಶಿಫಾರಸ್ಸಿನಂತೆ ಭಾರತೀಯ ಸಂವಿಧಾನಿಕ ಅನುಸೂಚಿತ ಬುಡಕಟ್ಟು ಪಂಗಡ ಪಟ್ಟಿಗೆ ಸೇರಿಸಲು 2017ನೇ ಸಾಲಿನ ಅಕ್ಟೋಬರ್ 10ರಂದು ಶಿಫಾರಸ್ಸು ಮಾಡಲಾಗಿತ್ತು. ತದನಂತರ ಕೇಂದ್ರ ಸರ್ಕಾರದ ರಿಜಿಸ್ಟ್ರಾರ್ ಜನರಲ್ ಆಫ್ ಇಂಡಿಯಾ ಕಚೇರಿಯಿಂದ ಕೋರಿದ ಪರಿಶೀಲನಾ ಅಂಶಗಳಿಗೂ ಸಹ ಕರ್ನಾಟಕ ಸರ್ಕಾರದಿಂದ ಸೂಕ್ತ ಸಮರ್ಥನಾ ವರದಿಯನ್ನ 2019ನೇ ಸಾಲಿನ ಫೆಬ್ರವರಿ 21ರಂದು ಕೇಂದ್ರ ಸರ್ಕಾರಕ್ಕೆ ಕಳುಹಿಸಲಾಗಿದೆ. ಆದರೂ ಇವತ್ತಿನ ತನಕ ಕೇಂದ್ರ ಸರ್ಕಾರ ಕುಣಬಿ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದರೆ ಈಗಾಗಲೇ ಬೆಟ್ಟ ಕುರುಬ ಸಮುದಾಯವನ್ನ ಪರಿಶಿಷ್ಟ ಪಂಗಡದ ಸೇರ್ಪಡೆಗೆ ಕೇಂದ್ರ ಸಚಿವ ಸಂಪುಟದಲ್ಲಿ ತೀರ್ಮಾನಿಸಿದ್ದು, ನಮ್ಮ ಕುಣಬಿ ಸಮುದಾಯವನ್ನ ಮಾತ್ರ ಕಡೆಗಣಿಸಲಾಗಿದೆ. ಆದ್ದರಿಂದ ಅನಿವಾರ್ಯವಾಗಿ ಜಿಲ್ಲೆಯ ಕುಣಬಿ ಸಮಾಜ ನ್ಯಾಯಕ್ಕಾಗಿ ರಸ್ತೆಗಿಳಿದು ಹೋರಾಟ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಅಜಿತ್ ಮಿರಾಶಿ ತಿಳಿಸಿದರು.
ಜೋಯಿಡಾ ತಾಲೂಕಿನ ಕುಣಬಿ ಸಮಾಜದ ಪರವಾಗಿ ನಾವು ಸರ್ಕಾರದಲ್ಲಿ ಆಗ್ರಹಿಸುವುದೇನೆಂದರೆ, ಕಳೆದ 30-35 ವರ್ಷಗಳಿಂದ ನಾವು ನಮ್ಮ ಕುಣಬಿ ಸಮಾಜ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕಂದ್ರೆ ರಾಜ್ಯ ಸರ್ಕಾರವನ್ನು ಕೇಂದ್ರ ಸರ್ಕಾರ ಆಗ್ರಹಿಸ್ತಾ ಇದೆ ಮತ್ತು ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿವೆ. ಆದರೆ ಇರು ತನಕ ನಮ್ಗೆ ಯಾವುದೇ ಪರಿಶಿಷ್ಟ ಪಂಗಡಕ್ಕೆ ಸೇರಿಸದೆ ಅನ್ಯಾಯ ಮಾಡಿದ್ದಾರೆ ಸರ್ಕಾರ. ಕಳೆದ 2017ನೇ ಸಾಲಿನಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಮೂಲಕ ಕುಲಶಾಸ್ತ್ರ ಅಧ್ಯಯನ ಮೂಲಕ ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕಂತೇಳಿ ಎಲ್ಲ ಗುಣಲಕ್ಷಣ ಹೊಂದಿದೆ ಅಂತೇಳಿ ಮೈಸೂರು ವಿಶ್ವವಿದ್ಯಾಲಯವರು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಾರೆ. ಅದೇ ಜನರಲ್ ಆಫ್ ರಿಜಿಸ್ಟರ್ ಕೇಂದ್ರ ಸರ್ಕಾರದ ಮತ್ತು ಕೆಲವು ಅಂಶಗಳನ್ನು ಕೇಳ್ತಾರೆ. ಅದನ್ನು ಸಹಿತ 2019ರಲ್ಲಿ ರಾಜ್ಯ ಸರ್ಕಾರ ಕಳಿಸ್ತಾರೆ. ಅಂದಿಂದ ಇವತ್ತಿನ ತನಕ ಕಳೆದ 4-5 ವರ್ಷಗಳಿಂದ ಕೇಂದ್ರ ಸರ್ಕಾರ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಮೊನ್ನೆ ತಾನೇ ಕುರುಬ ಜನಾಂಗಕ್ಕೆ ಪರಿಶಿಷ್ಟ ಪಂಗಡ ಸೇರಿಸಲಿಕ್ಕೆ ಕೇಂದ್ರ ಸಚಿವ ಸಂಪುಟ ಒಪ್ಪಿಕೊಂಡಿದ್ದೀವಿ.
ಜೋಯಿಡಾ ತಾಲೂಕಿನಲ್ಲಿ ಮತ್ತು ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕುಣಬಿ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕಂತ ನಾವು ಬಹಳಷ್ಟು ವರ್ಷಗಳಿಂದ ಆಗ್ರಹಿಸ್ತಾ ಇದ್ದೇವೆ.
ಆದರೆ ನಮ್ಗೆ ಯಾಕೆ ಅನ್ಯಾಯವಾಗಿದೆ? ನಾವು ಅತ್ಯಂತ ಹಿಂದುಳಿದ ಜನಾಂಗವಾಗಿದ್ದು ಪ್ರತಿ ಹಳ್ಳಿಯಿಂದ ನಾವು ಹಳ್ಳಿ ಜನ ಹೋಗಿದ್ರೆ ಅತಿ ಬಡವರಿದ್ದಾರೆ, ರಸ್ತೆ ಇಲ್ಲ, ಯಾವುದೇ ಮೂಲಭೂತ ಸೌಕರ್ಯವಿಲ್ಲ.
ನಾವು ಎಲ್ಲ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಶಿಕ್ಷಣದಿಂದ ಎಲ್ಲ ಕ್ಷೇತ್ರದಲ್ಲಿ ನಾವು ಹಿಂದುಳಿದವರಾಗಿದ್ದೇವೆ.
ಅವರನ್ನು ಮತ್ತೆ ಅಭಿವೃದ್ಧಿ ಆಗಬೇಕಂತೇಳಿ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕಂತ ನಾವು ಸರ್ಕಾರ ಆಗ್ರಹಿಸ್ತಾ ಇದ್ದೀವಿ.
ನಾವು 2007ರಲ್ಲಿ ಗೋವಾ ಸರ್ಕಾರವನ್ನು ಕೇಂದ್ರ ಸರ್ಕಾರ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿ ಅವರಿಗೆ ನ್ಯಾಯವನ್ನು ಒದಗಿಸಲಾಗಿದೆ.
ಆದರೆ ನಮ್ಗೆ ಅನ್ಯಾಯ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾ ಮಟ್ಟದ ದೊಡ್ಡ ಪ್ರಮಾಣದಲ್ಲಿ ಇಡೀ ಜಿಲ್ಲೆಯ ಕುಣಬಿ ಸಮಾಜ ಜನ ಸೇರಿಕೊಂಡು ಉಗ್ರ ಪ್ರತಿಭಟನೆ ಮಾಡುತ್ತೇನೆ ಅಂತೇಳಿ ಈ ಮುಖಾಂತರ ನಿಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಆದರೆ ಇದೇ ರೀತಿ ನಮ್ಗೆ ನ್ಯಾಯವನ್ನು ಒದಗಿಸಬೇಕಂತ ನಾವು ಕೇಂದ್ರ ಸರ್ಕಾರದ ಮೇಲೆ ಮತ್ತು.
ಧನ್ಯವಾದ.
ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳಾದ ವಿಷ್ಣು ಡೇರೇಕರ್, ಪ್ರಸನ್ನ ಗಾವಡ, ಸುರೇಶ್ ವೇಳಿಪ, ಚಂದ್ರಶೇಖರ್ ಸಾವರ್ಕರ್, ದೇವಿದಾಸ್ ವೇಳಿಪ, ಮಾಂತೇಶ್ ಗಾವಡ ಉಪಸ್ಥಿತರಿದ್ದರು.
House of Rajalakshmi, Rajalakshmi jewellers 25ನೇ ವರ್ಷದ ಸಾರ್ಥಕ ಸೇವೆಯಲ್ಲಿ ನಿಮ್ಮ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್ ಮತ್ತು ಸಪ್ಲೈಯರ್ಸ್. ವಿಶೇಷವಾಗಿ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಗುಣಮಟ್ಟದ ಬಂಗಾರದ ಆಭರಣಗಳು, ರತ್ನದ ಆಭರಣಗಳು, ವಜ್ರದ ಆಭರಣಗಳು ನ್ಯಾಯಯುತ ಬೆಲೆಯಲ್ಲಿ ನಮ್ಮಲ್ಲಿ ಸಿಗುತ್ತದೆ. ಆಕರ್ಷ ಫ್ಯಾಷನ್ ಜ್ಯುವೆಲ್ಲರ್ಸ್ 1 ಗ್ರಾಂ ಬಂಗಾರ ಲೇಪನದ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಆಭರಣ, ಗಿಫ್ಟ್ ಐಟಮ್ಸ್, ಸಾಂಪ್ರದಾಯಿಕ ಮತ್ತು ಪ್ರಾಚೀನ ಸಂಸ್ಕೃತಿಯ ಆಭರಣ, ಗ್ರಾಹಕರ ಆಯ್ಕೆಯ ಎಲ್ಲಾ ತರದ ಆಭರಣಗಳು ಇವೆಲ್ಲವೂ ಆಕರ್ಷ ಫ್ಯಾಷನ್ ಜ್ಯುವೆಲ್ಲರ್ಸ್ನಲ್ಲಿ ಲಭ್ಯ. ಆಕರ್ಷ ಫ್ಯಾಬ್ರಿಕ್ಸ್, ಸಾರೀಸ್ ಮತ್ತು dress materials, pure silk sarees, Kanjeevaram silk sarees, Banaras ಮತ್ತು cotton sarees, fashion collection, salwar kameez ಮತ್ತು ಸ್ಲಿಮ್ಮಿಂಗ್ ಫಿಟ್ನೆಸ್ ಬೆಲ್ಟ್ ನಮ್ಮಲ್ಲಿ ಸಿಗುತ್ತದೆ. ಅತ್ಯಂತ ವಿಶ್ವಾಸಾರ್ಹ ಗುಣಮಟ್ಟದ ಬಂಗಾರದ ಆಭರಣ ಹಾಗೂ ಹೋಲ್ಸೇಲ್ ಬಟ್ಟೆ ಖರೀದಿಗಾಗಿ ನಮ್ಮಲ್ಲಿ ಭೇಟಿ ನೀಡಿ. House of Rajalakshmi, Sadashivgad, Karwar. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ 1.5 ಕಿಲೋಮೀಟರ್ ಅಂತರದಲ್ಲಿ
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
3 ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
20 ಫೀಟ್ ಅಥವಾ 6 ಮೀಟರ್ ಅಗಲವಾದ ರಸ್ತೆ ಹೊಂದಿರುವ 2 ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448756049.
Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar. VV Shirodkar Jewelers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ.
ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.